ಒಳಗಿರ್ಬೇಕೇನಪ್ಪ ದೊಡಮ್ಮ, ಮಾತಾಡ್ಸಮ್ಮ ನೀನೇನೆ, ನೀನೇ ಮಾತಾಡ್ಸು. ಏನಂತಾಳ ಏನೋ. ಮೊದಲೇ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಾಳೆ ಈ ಅಮ್ಮ. ಹೆಂಗನಾಗ್ಲಿ ಕೇಳೋದಂತೆ ಕೇಳೋದಿಗಳಪ್ಪ, ಕೇಳಿದ್ರೆ ಕೊಡ್ತಿದ್ವಿ ಅಂತಾರೆ. ಏನನ ಒಂದು ಆಗಬಾರ್ದಾದಾಗ ಏ ನಮ್ಗೆ ಕೇಳಿದ್ರೆ ಕೊಡ್ತಿದ್ವಮ್ಮ, ನಮ್ಮನ್ನು ಮಾತಾಡಿಸ್ತಿರ್ಲಿಲ್ಲ, ಅದಕ್ಕೆ ನಾವು ಅವ್ರು ಕೇಳಲಿಲ್ಲ, ನಾವು ಕೊಡಲಿಲ್ಲ ಅಂಬೋದು ಅಷ್ಟು ಇಂಥವು ಸಮಸ್ಯೆಗಳು ಬರ್ತವೆ. ಅದಕ್ಕೇ ಕೇಳೋದಂತೆ ಕೇಳೋದು. ಏನಕ್ಕೆ ಏನಾಗಬೇಕಾಗಿಲ್ಲ. ತೀರಾ ಮಗಳು ಪಗಳು ಕೆಲಸ ಆದಾಗ ನಾವು ಕೊಡೋಕ್ಕಾಗುತ್ತೆ. ಇವಾಗ ಯಾವಾಗ ನಾನು ಡಾಕ್ಟ್ರು ಪಾಕ್ಟ್ರು ಆಗ್ಬೇಕಂದ್ರೆ, ದುಡ್ಡು ಪಾಟು ಕಟ್ಬೇಕಂದ್ರೆ ಅವಾಗ ಕೊಡ್ತೀವಿ ನಾವು. ಅವಾಗೆಲ್ಲ ನಾವೇ ಇಕ್ಕೊಂಡಿರ್ತೀವಿ, ಓದ್ಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಹೇಳ್ತೀನಿ. ಗೊಂಬೆಲ, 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 ಅಕ್ಕ ಎಂತ ಕರಿಯಮ್ಮ. ಗೊಂಬೆಲ ಅಂತ ಕರೆದ್ರೆ ಬೇಜಾರು ಆಗುತ್ತೋ ಏನೋ. ಏನೋ, ನಾನು ಯಾವತ್ತೂ ಹಂಗೆ ಕರಿಯಲ್ಲ. ಗೊಂಬೆಲ ಅಂತಲೇ ಕರಿಯೋದು, ಅದಕ್ಕೆ ಹಂಗೆ ಕರಿತೀನಿ. ನಾನು ಯಾವತ್ತೇನು ಹಂಗೆಲ್ಲ ಏನು ಕರಿಯಕ್ಕೆ ಹೋಗಿಲ್ಲ. ಗೊಂಬೆಲ, ಗೊಂಬೆಲ. ಇವ್ರು ಯಾಕಪ್ಪ ಬಂದವ್ರೆ? ನೀ ಇದ್ದಾಳ್ ಕಣಮ್ಮ. ಅವ್ರ ಅಮ್ಮ ಇಲ್ವೇನೋ ಕೇಳು. ಅನಿ, ಅಮ್ಮ ಇಲ್ಲೇನಮ್ಮ? ಎಲ್ಗೋದ್ಲು ಗೊಂಬೆಲ? ಅವಳು ಮಾತಾಡ್ತಾನೆ ಇಲ್ಲ. ಅನಿ, ಅನಿ, ನಿನ್ನೆ ಕಣೆ ಮಾತಾಡಿಸ್ತಾ ಇರೋದು. ಅನಿ, ಅಮ್ಮ, ಅಮ್ಮ ಬಾ, ಯಾರೋ ಬಂದವ್ರೆ. ಅನಿ, ಕರೆಯಮ್ಮ ನಿಮ್ಮ ಅಮ್ಮಯ್ಯನ. ನಿಮ್ಮ ಅಮ್ಮಯ್ಯನ ತಗೆ ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ನಾನು ಶಿವಾನಿ ಇಬ್ಬರು ಬಂದ್ವಿ. ಏನು ಮಾಡೋಣ ಇವಾಗ, ಒಂದಿಷ್ಟು ನಮ್ಮದು ಕೈ ನಡೀತಾ ಇಲ್ಲ, ಅದಕ್ಕಾಗಿನ ನಾವು ಮಾತಾಡೋಣ ಅಂತ ಹೇಳಿ ಬಂದ್ವಿ. ಕರಿಯಮ್ಮ, ಎಲ್ಲಾದ್ಲು ನಿಮ್ಮಮ್ಮಯ್ಯ? ಯಾರಮ್ಮ? ಯಾಕೆ? ಯಾಕ ಗೊತ್ತಿಲ್ಲ ನನಗೆ. ಅವ್ರ ಜೊತೆಗೆ ಮಾತಾಡೋಕ್ಕಾಗಲ್ಲ ನನಗೆ. ಅವ್ರನ್ನ ನೋಡಿ ಮಾತಾಡಿಸ್ಬೇಕಂದ್ರೆ ಇಷ್ಟನೇ ಆಗಲ್ಲ ನನಗೆ, ಮಾತಾಡ್ಸೋಕ್ಕೂ ಸರ್ ಬರಲ್ಲ. ಅದೇನು ಎತ್ತ ಅಂತೇಳಿ ಕೇಳಿ ಕಳಿಸ್ಬಿಡು. ಅವರು ಜಾಸ್ತಿ ಇಲ್ಲಿ ನಿಂತ್ಕೊಂಬೋದು, ನಮ್ಮ ಮನೆ ಮುಂದೆ ನಿಂತ್ಕೊಂಬೋದು ನನಗೆ ಇಷ್ಟ ಆಗಲ್ಲ. ನನಗೆ ಅವ್ರನ್ನ ನೋಡಿದ್ರೆ ಆಗ್ತಾ ಇಲ್ಲ ಅಂತಂದ್ರಾಗ ಅವ್ರನ್ನ ಮಾತಾಡ್ಸೋದೆಲ್ಲಿ? ನಾನು ಮಾತಾಡಿಸ್ಲಿಲ್ಲ, ಯಾಕೆ ಏನು ಅಂತ ನಾನು ಏನೂ ಕೇಳಲಿಲ್ಲ. ನೀನೇ ಮಾತಾಡ್ಸಮ್ಮ. ಅದೇನು ಎತ್ತ ಅಂತೇಳಿ ನೀನೇ ಕೇಳು. ಗೊಂಬೆಲ ಬಾ, ಗೊಂಬೆಲ ಬಾ, ಗೊಂಬೆಲ, ನಿನ್ನ ಜೊತೆ ಮಾತಾಡಬೇಕು ಬಾ. ಇವಾಗ ನಿನಗೆ ಗೊತ್ತೈತಿ, ಎಲ್ಲನ ಎಷ್ಟು ಲಾಸ್ ಆಯಿತು ಏನು ನಮಗೆ ಅಂತೇಳಿ ಎಲ್ಲ ನಿನಗೆ ಗೊತ್ತಾಗೈತಿ. ಯಾವಳ ಮನೆ ಮುಂಡೇರು ನೀನು ಇರೋ ವಿಷಯನ ಹೇಳಿ ನೋಡ. ವರ್ಷಿ ತಾಂಬಳು ಅವಳೆಲ್ಲ ಹೆಂಗೆ ಮಾಡಿದ್ಲು, ನಮ್ಮ ಮನೆನೇ ಹಾಳು ಮಾಡಿ ಇಕ್ಕಿದ್ಲು. ಪೊಲೀಸ್ನವ್ರಿಗೆಲ್ಲ ನಾ ಕರ್ಕೊಂಬಂದು ಎಲ್ಲ ತೋರಿಸಿ ಇಲ್ಲ ಐತೆ ಅಂತೇಳಿ ಎಲ್ಲ ತಗೊಂಡು ಹೋಗ್ಬಿಟ್ರು. ಅದಕ್ಕೆ ಇವಾಗ ಅವ್ರಿಗೆ ಹೋಟ್ಲಾಗಿರೋರ್ಗೆ ಕೂಲಿ ಕೊಟ್ಟಿಲ್ಲ. ಕೂಲಿ ಕೊಡ್ದಿಲ್ಲದಕ್ಕೆ ಅವರೆಲ್ಲನ ಬಿಟ್ಟು ಅದೇ ಹೋಗವ್ರೆ. ಅವ್ರಿಗೆಲ್ಲನ ಸಂಬಳ ಕೊಡಬೇಕಲ್ಲ, ಸಂಬಳ ಕೊಟ್ಟರೆ ತಾನೇ ಅವರು ಕೆಲಸ ಮಾಡೋದು. ನನ್ನ ಹತ್ರ ಯಾಕೆ ಹೇಳ್ತಾ ಇದೀಯಮ್ಮ ಅದನ್ನೆಲ್ಲನ ನೀನು? ಹಾಂ, ನಿನ್ಗೇನು ಕಮ್ಮಿ ಆಗೈತಿ? ನೀನು 24 ಅವರ್ಸ್ ದುಡ್ಡು ನೋಡಾಳು, ನಾವೆಲ್ಲನ ತಿಂಗ್ಳಿಗೆ 6 ತಿಂಗ್ಳಿಗೆ 3 ತಿಂಗಳು ಒಂದು ಪಟ್ಟಿ ನಾವು ದುಡ್ಡು ನೋಡ ಅಂತಾರು. ನಮ್ಮ ತಾಗ ಏನು ಹೇಳ್ತೀಯಮ್ಮ ನಿನ್ನ ಕಷ್ಟ ಸುಖನ? ಹಾಂ, ನಿನ್ಗೇನು ಕಮ್ಮಿ ಆಗೈತಿ? ಹಾಂ, ನಿನ್ಗೇನು ಕಮ್ಮಿ ಆಗಿಲ್ಲ. ನೀವು ಸಾವುಕಾರಮ್ಮ, ನಮ್ಮಂಥ ಬಡವ್ರು ತಕ್ ಬಂದು ನಿಮ್ಮ ಕಷ್ಟ ಏನು ಹೇಳ್ತೀರಾ? ಹಾಂ, ನಾವೆಲ್ಲನ ಬಡವರು ನಿಮ್ಮ ಕಷ್ಟ ಕೇಳ್ಕೊಂಡು ಕುಕ್ಕಮಕ್ಕಾಗುತ್ತೆ? ಹಾಂ, ನಮ್ಮ ತಾಗೆ ಯಾಕೆ ಹೇಳ್ತೀರಮ್ಮ ಬಡವ್ರ ತಾಗೆ? ಹಂಗನ್ಬೇಡ ಗೊಂಬೆಲ. ಇವಾಗ ಇಲ್ಲಿ ನೋಡಿಲ್ಲಿ, ಕೆಲಸದರಿಗೆ ಇವಾಗ ನಮ್ಮ ಮನೆ ಪರಿಸ್ಥಿತಿ ಹೇಳ್ಬಾರ್ದು ಹಂಗಾಯ್ತು. ನಾವು ಹೆಂಗೆ 24 ಅವರ್ಸ್ ದುಡ್ಡು ನೋಡ್ತಿದ್ವಿ, ಅದೆಲ್ಲೋ ತೊಂಬದೇ ಗೊತ್ತಿಲ್ಲ ದುಡ್ಡು. ಹ್ಞೂ, 24 ಅವರ್ಸ್ ದುಡ್ಡು ನೋಡ್ತಾ ಇದ್ವಿ, ಅದೆಲ್ಲೋ ತೊಂಬದೇ ಗೊತ್ತಾಗ್ತಿಲ್ಲ. ಅದಕ್ಕೇ ಒಂದು 3 ಲಕ್ಷ ದುಡ್ಡು ಬೇಕಾಗಿತ್ತು. ಕೊಡು, ಕೊಡ್ತೀನಿ. ಇವತ್ತೇನು ನಾನೇನು ನಿನಗೆ ಅನ್ಯಾಯ ಮಾಡಿಲ್ಲ, ಅವನೇನು ಮೋಸ ಮಾಡಿಲ್ಲ, ಏನಿಲ್ಲ. ಇವಾಗ ಕುಡಿಕೊಂಡಿರೋ ದುಡ್ಡು 10 ಲಕ್ಷ ಕೈಯಾಗ ಇಕ್ಕಿ ಎಲ್ಲ ಕೊಟ್ಟಿದ್ದೀನಿ ನಿನ್ನ ದುಡ್ಡ. ಏಳು ವರ್ಷ ಮನೆಯಾಗ ಇಕ್ಕೊಂಡಿದ್ದೀನಿ. ಹಾಂ, ನಾನು ಇವತ್ತು ಎಲ್ಲರನ್ನೂ ಸಾಕಿ ಸಲುವಿದ್ದೀನಿ. ಇವತ್ತು ಯಾರೂ ಏನು ಅಂದಂಗೆ. ಇಲ್ಲಿ ನೋಡಿಲಿ, ಏನಾನ ನಿನ್ನ ಕೈಲಾದೊಟ್ಟು ಒಂದು 3 ಲಕ್ಷ ಕೊಟ್ಟರೆ ಮುಂದೆ ಏನಾನ ಕೆಲಸ ಗಿಲ್ಸ ಆದರೆ ನಾವೇ ಕಟ್ಟಿ ಅವಳನ್ನ ಕೆಲ್ಸಕ್ಕೆ ಸೇರಿಸ್ತೀನಿ. ಹ್ಞೂ, ಓದ್ಸೋ ಜವಾಬ್ದಾರಿ ಬೇಕಾದ್ರೆ ನಾನೇ ತಗೊಂತೀನಿ. 3 ಲಕ್ಷ ಕೊಡು. ಒಂದ್ 3 ಲಕ್ಷ ಕೇಳೋದು ಬೇಕಾದ್ರೆ ಬೇಕಾದ್ರೆ ಬಡ್ಡಿ ಕೊಡ್ತೀನಿ ತಿಂಗಳ ತಿಂಗಳ. ಇನ್ನು ಯಾಮ ಕೈಕೊಂಡು ಕೇಳಕ್ಕೆ ಬಂದಿದ್ಯೆ? ಹಾಂ, ಮೋಸ ಮಾಡಿಲ್ಲ ಅಂತ ಹೇಳ್ತಾ ಇದೆಯಾ? ನಂದು ಇವತ್ತು ಒಂದು 30 ಲಕ್ಷ ರೂಪಾಯಿ ಮೇಲೆ ಇರ್ಬೇಕಾಗಿತ್ತು ದುಡ್ಡು. ಹ್ಞೂ, ಇಲ್ಲೇ ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ. ನಮಗೂ ಇವಾಗ ಎಲ್ಲ ಲೆಕ್ಕ ಬುಕ್ ಎಲ್ಲ ತಿಳ್ಕೊಂಡಿದ್ದೀನಿ. ಮೊದ್ಲಂತೂ ಯಾತು ಗೊತ್ತಾಗ್ತಿರ್ಲಿಲ್ಲ, ಈಗ ನಾನು ಎಲ್ಲ ತಿಳ್ಕೊಂಡಿದ್ದೀನಿ ಕಣೆ. ನನಗೂ ಗೊತ್ತಾಗುತ್ತೆ, 30-40 ಲಕ್ಷದ ಮ್ಯಾಲೆ ದುಡ್ಡು ಆಗ್ಬೇಕಾಗಿತ್ತು ನಮ್ಮದು. ಹ್ಞೂ, ನೋಡ್ಕೊಂಡ್ರಿ ನಾ ಬಿಡು ಬಿಡು ಬಿಡು, ನನ್ನ ತಂಗೆಲ್ಲ ಅವಳೇನು ಮೋಸ ಮಾಡಲ್ಲ ಅಂತ ಹೇಳಿ. ನೋಡು, ನಾವು ನಿನ್ನ ಮನೆಯಾಗಿದ್ರು ನಾವೇ ನಿನ್ನ ಕುಕ್ಕಂಡುಂಡಿಲ್ಲ, ನಿಮ್ಮ ಸಾಕ್ರಿ ಮಾಡಿದೀವಿ. ಹ್ಞೂ, ಬಟ್ಟೆ ಒಗ್ದಿದ್ದೀವಿ, ಮುಸ್ರೆ ಕಾಸ. ನೀನು ಏನು ಮಾಡ್ತಿದ್ದೆ ಹೇಳಿ? ಹಾಂ, ಪ್ರತಿಯೊಂದು ಅಡುಗೆ ಸೊಪ್ಪು ಎಲ್ಲ ಮನೆಯಾಗ ನೋಡ್ಕೊಂಡು ನನ್ನ ದುಡ್ಡನ್ನ ಮನೆಗೆಲ್ಲ ತಂದು ಹಾಕಿದ್ಯ ಅಷ್ಟೇ. ಹ್ಞೂ, ನನ್ನ ಮನೆಯಾಗ ಇಕ್ಕೊಂಡಿದ್ದು, ನನ್ನ ಮನೆಯಾಗ ಇಕ್ಕೊಂಡಿದ್ನಿ ಅಂತಂದ್ರೆ ಎಲ್ಲ ನಮ್ದು ಬಳಸ್ಕೊಂಡಿದ್ಯಾ, ಇಕ್ಕೊಂಡಿದ್ಯಾ, ಎಲ್ಲ ಬದುಕು ಮಾಡ್ಕೊಡ್ತಿದ್ವಿ. ನನ್ನ ಗಂಡ ಎಲ್ಲ ಬದುಕು ಮಾಡೋನು, ನಾನೆಲ್ಲ ಬದುಕು ಮಾಡ್ತಿದ್ದೆ. ನೀನು ನಿನ್ನ ಗಂಡ ಯಾತೆ ಮಾಡ್ತಿದ್ರಿ? ಯಾತ ಮಾಡ್ತಿರ್ಲಿಲ್ಲ. ಹ್ಞೂ, ಇವತ್ತು ಎಷ್ಟು ಹೊಟ್ಟೆ ಹೋಗುತ್ತೆ. ನಾವು ಆ ದುಡ್ಡೆಲ್ಲ ಇಕ್ಕೊಂಡಿದ್ರೆ ಇನ್ನೂ ಬುದ್ಧಿವಂತರಾಗ್ತಿದ್ವಲ್ಲಪ್ಪ, ಮುಂಚಾಗಲೇ ಬಂದು ಇಟ್ಕೆನೆ ಬೇರೆ ಇದ್ದಿದ್ರೆ ಅಂತ. ಹ್ಞೂ, ನಾನು ಇಕ್ಕೊಂಡಿದ್ದೀನಿ, ನಾನು ಇಕ್ಕೊಂಡಿದ್ದೀನಿ. ಏನು ಇಕ್ಕೊಂಡಿದ್ದೀಯ? ನಮ್ಮನ್ನ ಏನು ನೋಡ್ಕೊಂಡಿದ್ಯಾ ನೀನು? ಏನು ಕಷ್ಟ ಸುಖ ತೋರಿಸಿದೀಯ? ಏನು ಲಕ್ಷಗಟ್ಟಲೆ ಎಲ್ಲನ ಇಕ್ಕಿ ಕಷ್ಟ ಸುಖನೂ ತೋರಿಸಿದೀಯೇನೆ? ಏನು ತೋರಿಸಿಲ್ಲ, ಏನಿಲ್ಲ. ನಮ್ಮ ದುಡ್ಡು ನಮಗೆ ತಗೊಂಡು ನೀನು ಎಷ್ಟು ಮಾತಾಡ್ತೀಯ ನೋಡು. ಅಲ್ಲ ದೊಡಮ್ಮ, ಇಲ್ಲಿ ನೋಡಿಲಿ, ಹೇಳೋದು ಕೇಳ್ರಿ ಸ್ವಲ್ಪ. ಇವಾಗ ಏನಾಯಿತು ಅಂತಂದರೆ, ಇವಾಗ ಅಮ್ಮನ ಪಾಪ ಹುಷಾರಿಲ್ದಂಗೆ ಆಗೈತೆ, ತಲೆ ತಿರುಗಿ ಬೀಳುತ್ತೆ. ಅದಕ್ಕೆ ಹಿಂಗೆ ಆಗಿರೋದಕ್ಕೆ ಸ್ವಲ್ಪ ಒಂದು 3 ಲಕ್ಷ ಕೊಟ್ಬಿಟ್ರೆ ಹೆಂಗೋ ಗೆಟನ್ ಮಾಡ್ಕೊಂತೀವಿ. ಅವ್ರಿಗೆ ವರ್ಕರ್ಸ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಆಮೇಲೆ ಅಲ್ಲಿ ಬೇಕಾಗಿರೋ ಐಟಮ್ ಎಲ್ಲ ತಗೊಂಬಂದು ಸ್ವಲ್ಪ ಹೋಟ್ಲ್ ಇಂಪ್ರೂವ್ಮೆಂಟ್ ಮಾಡಿದ್ರೆ ಎಲ್ಲ ಆಗುತ್ತೆ. ಅದಕ್ಕೆ ಇಲ್ಲ ಅಂದಂಗೆ ಕೊಡ್ಬೇಕು ನೀವು. ಹಾಂ ಹಾಂ ಹಾಂ, ಹಂಗೆ ಕೊಟ್ಬಿಟ್ಲಿಲ್ಲ ಅಮ್ಮಂಗೆ ಕೇಳಕ್ಕೆ ಬಂದವಳೆ. ಏಯ್ ಹೋಗೆ. ಹ್ಞೂ, ಇನ್ನು ಯಾವ ಮಕ ಇಕ್ಕೊಂಡು ಕೇಳಕ್ಕೆ ಬಂದಿದ್ಯಾ? ಮಾನ ಮರ್ಯಾದೆ ಇಲ್ದಾರ. ಹಾಂ, ನಮ್ಮ ಮನೆ ಬಾಕ್ಲಕ್ಕೆ ಏನಂತ ಬಂದಿದೀಯೇ? ಹ್ಞೂ, ಹೋಗೆ. ಥೂ, ನಿನ್ನಂತೂ ಸತ್ರು ಮಾತಾಡಿಸ್ಬಾರ್ದು ನೀನು. ಎಂಥ ನೀಚ ಬುದ್ಧಿ ಐತೆ ನಿನ್ನ ಹತ್ರ ಅಂಬೋದು ನನಗೆ ಗೊತ್ತು. ಹ್ಞೂ ಅಮ್ಮ, ನೋಡಮ್ಮ, ಇಂಥವ್ರ ಹತ್ರ ಮಾತಾಡಬೇಡ ಜಾಸ್ತಿನ. ಬಾ, ಅಷ್ಟೇ ತಾನೇ, ಕೊಡಲ್ಲ ನಮ್ಮ ತಾಗಿಲ್ಲ ಅಂತ ಹೇಳು. ಮಾಕು ಕೊಡ್ದಂಗೆ ಹೇಳು ಅಷ್ಟೇ. ನಮ್ಮ ತಾಗ 1 ರೂಪಾಯಿ ದುಡ್ಡಿಲ್ಲ ಅಂತ ಹೇಳು. ಅಲ್ಲ, ಅದು ಯಾಕಂಗೆ ಮಾತಾಡ್ತೀಯಮ್ಮ ನೀ? ಹಂಗೆ ಮಾತಾಡಬೇಡ. ಏನು ನಾವು ನಮ್ಮರು ತಮ್ಮರು ಅಂತ ತಾನೇ ಕೇಳೋದು. ಈಗ ಯಾವುದಾದ್ರೂ ಒಂದು ಬತ್ತಾವೆ, ಅಕ್ಕ ತಂಗಿರ ಅಣ್ಣ ತಮ್ಮಗಳು ಅಂದಮೇಲೆ ಒಂದು ಬತ್ತಾವೆ ಹೋಗ್ತವೆ. ಏನೋ ನಮಗೊಂದು 3 ಲಕ್ಷ ಬೇಕಾಗಿತ್ತು, ಏನೋ ನಮ್ಮ ಅಕ್ಕ ಕೊಡ್ತಾಳೆ ಅಂತ ಹೇಳಿ ನಾವೇನೋ ಕೇಳೇವಮ್ಮ. ಹ್ಞೂ, ನಮ್ಮ ಅಕ್ಕ ಕೊಟ್ಟರು ನೀನು ಯಾಕಮ್ಮ ಹಂಗೆ ಮಾತಾಡ್ತೀಯ? ಬೇಕಾದ್ರೆ ನಮ್ಮ ಅಕ್ಕ, ನಮ್ಮ ಅಕ್ಕಂದು ಎಷ್ಟು ಒಳ್ಳೆ ಮನಸ್ಸು ಗೊತ್ತೇ? ಒಂದು ಸಣ್ಣಕ್ಕೆ ಸಿಟ್ಟಾದ್ರೂ ಇನ್ನೊಂದು ಸಣ್ಣಕ್ಕೆ.
ಅವಳು ಬೆರಗಾಗ್ತಾಳೆ. ಹ್ಞೂ, ನಮ್ಮ ಅಕ್ಕ ಇಂದು ಎಷ್ಟು ಒಳ್ಳೆ ಮನ್ಸು ಅಂತ ನಿನಗೆ ಗೊತ್ತಿಲ್ಲ. ನಮ್ಮ ಅಕ್ಕ ಹೆಂಗ ಕೊಡ್ತಾಳೆ, ನೀನು ಅದ್ರಕ್ಕೆ ಹಂಗೆ ಹೇಳ್ತೀಯಲ್ಲಮ್ಮ, ಕೊಡಬೇಡ ಅಂತೇಳಿ. ಇವತ್ತಾಗ ಕಷ್ಟ ಸುಖ ಏನಾನ ನಿಮಗೂ ಬಂತು ಅಂತಂದರೆ ನಾವೇ ಆಗೋದು, ನಿಮಗೆ ನಾವು, ನಮಗೆ ನೀವು. ಹ್ಞೂ, ನಾಳೆಕೇನ ನಮಗೆ ಬರಬಾರದು ಬಂತು ಅಂತಂದ್ರೆ ನೀವೇ ನೋಡ್ಕೋಬೇಕು. ಇವಾಗ ಹಂಗೆ ನಮ್ಗೆ ಆಗಿರೋದು. ನಾಳೆಗೆ ನಿಮ್ಗೆ ಏನಾನ ಬರಬಾರದು ಬಂತು ಅಂದ್ರೆ ನಾವು ನೋಡ್ಕೊಂತೀವಿ. ಹ್ಞೂ, ಅದಕ್ಕೆ ಏನಾನ ಕೊಟ್ಟು ಚೆನ್ನಾಗಿರೋ ದೊಡಮ್ಮ, ಚೆನ್ನಾಗಿರೋಣ. ಓಹೋ, ಈಗ ದೊಡಮ್ಮ ಏನೋ ಬೇಡ, ನಮಗೆ ಬರಬಾರ್ದು ಬಂದೈತಿ ಅಂದ್ರೆ ಏನು ಬರಬೇಡ, ನಿಮಗೇನಾಗೈತೆ ಅಂದ್ರೆ ನಾವು ಬರಲ್ಲ ಅಷ್ಟೇನೆ. ಹ್ಞೂ, ನೀನು ಯಾವಾಗೆಲ್ಲ ಅವಾಗ ಇಲ್ಲದೆಲ್ಲ ಸುಳ್ಳು ಹೇಳಿ ನಮಗೆ ಜಗಳ ತಂದಿಕ್ಕಿ ಯಾವ ಬೇರೆ ಬೇರೆ ಮಾಡ್ದ, ಆವಾಗಲೇ ನೀನು ಮಾಡಿದ್ದೊಂಥರ ಅನುಕೂಲನೇ ಆಯ್ತು. ಹ್ಞೂ, ಒಳ್ಳೇದೇ ಆಯ್ತು ನೀನು ಮಾಡಿರೋದು. ಹ್ಞೂ, ಮತ್ತೆ ನಾವಿನ್ನ ಬಿಡತ್ತ ಬಿಡತ್ತ ನಮ್ಮ ತಂಗಿ ಕುಡಿ ಕೆಂಪ್ತಾಳೆ, ನಮ್ಮ ರೀತ್ ಕುಡಿ ಕೆಂಪ್ತಾಳೆ, ಕೊಡ್ತಾಳೆ, ಹತ್ತೋಗುತ್ತೆ, ಅವಳು ತಾಗಿದ್ರೆ ಹತ್ತೋಗುತ್ತೆ, ಅವಳೇನೇನು ಮೋಸ ಮಾಡಲ್ಲ ಅಂತ ನಂಬಿ ಕೊಟ್ಟಿದ್ದಕ್ಕೆ ಸರಿಯಾಗಿ ಮಾಡಿದೆ. ಹ್ಞೂ, ಹೆಂಗ ನಿಮ್ಮ ಬುದ್ಧಿ ನೀವು ರಪ್ಪನ್ ತೋರಿಸ್ಬಿಟ್ರಿ. ಇಲ್ಲ ಅಂದಿದ್ರೆ ಒಂದು ದುಡ್ಡು. ಹ್ಞೂ, ಇನ್ನು ಇಪ್ಪಟ್ಟು ಕಳೆ ಕೆಂಪ್ತಿದ್ವಿ. ಹೆಂಗ ಇವಾಗ ನಾನು, ನನ್ನ ಮಗಳು, ನನ್ನ ಗಂಡ ನೆಮ್ಮದಿಗೆ ಇದೀವಿ, ನಮ್ಮ ನೆಮ್ಮದಿ ಹಾಳು ಮಾಡಬೇಡ್ರಿ. ಹ್ಞೂ, ನಮ್ಮ ತಾಯಿ ನಿಮ್ಮ ಸಮಾಸನೆ ಬೇಡ. ಈ ಬುದ್ಧಿ ಇದ್ದಿದ್ರೆ ನಾವು ಯಾವಾಗಲೂ ಇದು ಮಾಡ್ತೀವಿ. ನೀನು ಮಾಡಿರೋದೊಂಥರ ಒಳ್ಳೆ ಕೆಲಸನೇ ಆತ್ ಕಣೆ ಶಿವಾನಿ. ಹ್ಞೂ, ನೀನು ಮಾಡಿರೋದು ಖ್ಯಾತೆ ತಂದಿಕ್ಕಿ ನಿಮ್ಮ ಅಮ್ಮಿಗೂ ನನಗೂ ಎಲ್ಲ ಖ್ಯಾತೆ ತಂದಿಕ್ಕಿ ದೂರ ಮಾಡಿದ್ದು ಒಂಥರ ಅನುಕೂಲನೇ ಆತು. ಹ್ಞೂ, ಏನು ಅನಾನುಕೂಲ ಆಗಿಲ್ಲ, ಅನುಕೂಲನೇ ಆತು. ಬಿಡ್ರಮ್ಮ, ಮತ್ತೆ ಯಾಕೆ ಪರದಾಡ್ತೀರ? ಈಗ ಭಾಗ್ಯಕಯ್ಯ ನನಗೆ ಒಂದು ತಡಿ ಅಂತರ್ಗೂ ಮುಗ್ರುಸುತ್ತೆ, ಒಂದು 3 ಲಕ್ಷ ದುಡ್ಡು ಬೇಕಾಗಿತ್ತು, ಅದಕ್ಕೆ ಕೊಡು, ಕೊಡ್ತೀನಿ. ಈಗ ನಮಗೆ ಕಷ್ಟ ಸುಖಕ್ಕೆ ನೀವಾಗಬೇಕು, ನಮಗೆ ನೀವಾಗಬೇಕು. ಅದನ್ನೇ ಇದು ಮಾಡ್ಕೊಂಡು ಹೋದ್ರೆ ಯಾವುದೋ ಒಂದು ಬಂದಿರುತ್ತಮ್ಮ, ಅದನ್ನೇ ಮನಸ್ನಾಗ ಇಟ್ಕೊಂತ ಹೋದ್ರೆ ಸರಿಯಾಗಲ್ಲ. ಅದಕ್ಕೇನೆ ಏನೋ ಅಂತ ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಒಂದು 3 ಲಕ್ಷ ದುಡ್ಡು ಬೇಕಾಗಿತ್ತು, ಕೊಡು. ಇವಾಗ ಮುಂದೆ ಏನೋ ಅವಳು ನೀ ಕೆಲಸ ಆತು ಅಂದ್ರೆ ನಾವೇ ಕಟ್ತೀವಿ, ನಾವೇ ಓದಿಸ್ತೀವಿ, ಏನೋ ಹಂಗಿದಾತು ಅಂತಂದ್ರೆ ನಾವೇ ನೋಡ್ಕೊಂತೀವಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಹೆಂಗೆ ಹೇಳ್ಬೇಕು ಹೇಳು ಭಾಗ್ಯ ಆಂಟಿ? ಯಾರು ಕೊಡಲ್ಲಮ್ಮ. ಹ್ಞೂ, ಅದು ಹೆಂಗೆ ಕೊಡ್ತಾರೆ? ನನಗೆ ಮೋಸ ಮಾಡಿದ್ಯಲ್ಲ, ಆ ದುಡ್ಡ ಕೊಡು, ಆಮೇಲೆ ಕೊಡ್ತೀನಿ. ಹ್ಞೂ, ಫಸ್ಟು ನಾನು ನೀನು ಮೋಸ ಮಾಡಿರೋ ದುಡ್ಡು ಕೊಡು. ಮಾತಾಡ್ತಾಳೆ ಇನ್ನೂ. ಹ್ಞೂ, ನಮ್ಮ ಯಾವ ದುಡ್ಡು ಇಲ್ಲ, ಕಾಸಿಲ್ಲ, ಸುಮ್ಮನೆ ಹೋಗ್ತಾಯಿ. ನೋಡಿದ್ರಲ್ಲ ವೀಕ್ಷಕರೇ? ಹ್ಞೂ, ಇವಾಗ ನಮ್ಮ ರೀತಾ ಬಂದು ದುಡ್ಡು ಕೊಡು ಅಂತ ಕೇಳ್ತಾ ಇದ್ದಾಳೆ. ಹ್ಞೂ, ನಾನೇ ಹತ್ತು ಕೊಟ್ಟೇನು. ಶಿವಾನಿ ಮಾಡಿದ್ದು ಒಂಥರ ನಮ್ಗೆ ಒಳ್ಳೆ ಕೆಲಸನೇ. ಇವಾಗ ಹೆಂಗ ನಮ್ಮ ಪಾಡಿಗೆ ನಾವು ಬರೋದಕ್ಕೆ ನಮ್ಮ ದುಡ್ಡು ನಾವಿಕ್ಕೆ ನಮ್ಮ ಮನೆಗೆ ನಾವು ಹೆಂಗ ನೆಮ್ಮದಿ ಜೀವನ ಮಾಡ್ತೀವಿ ಅಷ್ಟೇನೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.